ಎಲ್ರಿಗೂ ನಮಸ್ಕಾರ. Welcome to Public Info Media. Public Info Media ಮತ್ತೊಂದು ಇನ್ಫಾರ್ಮೇಷನ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಸೋಮಶೇಖರ್. ವೀಕ್ಷಕರೇ, ಕನ್ನಡದ super star, box office Sultan, ಕನ್ನಡಿಗರ ಚಕ್ರವರ್ತಿ, ಕೋಟ್ಯಾಂತರ ಅಭಿಮಾನಿ ಬಳಗವನ್ನು ಹೊಂದಿದ ಮೇರು ನಟ ದರ್ಶನ್ ತೂಗುದೀಪರವರು ಇತ್ತೀಚೆಗೆ ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣದಲ್ಲಿ ಜೈಲಿನಲ್ಲಿರುವುದು ನಿಮಗೆಲ್ಲ ಗೊತ್ತಿರುವ ವಿಚಾರ. ಇದು ನಿಜಕ್ಕೂ ಕನ್ನಡ ಇಂಡಸ್ಟ್ರಿಗೆ ದುಃಖದ ಸಂಗತಿ. ವೀಕ್ಷಕರೇ, ದರ್ಶನ್ ಕನ್ನಡ ಚಿತ್ರರಂಗ ಕಂಡಂತಹ ಅಪರೂಪದ ನಟರು. ನೀಳವಾದ ಮೈಕಟ್ಟು, ಸುಂದರವಾದ ಮುಖ, ಎಂತಹ ಪಾತ್ರಗಳಿಗೂ ಸೂಟಾಗುವ ಅವರ ಆಕ್ಟಿಂಗ್ ಸ್ಕಿಲ್ಸ್ ನಿಜಕ್ಕೂ ರಕ್ತಗತವಾದದ್ದು. ವೀಕ್ಷಕರೇ, ಹಿರಿಯ ನಟರಾದ ತೂಗುದೀಪ್ ಶ್ರೀನಿವಾಸ್ ಅವರ ಪುತ್ರ ದರ್ಶನ್ ತಾನೊಬ್ಬ ಕಲಾವಿದನಾಗಬೇಕು ಎಂಬ ಮಹದಾಸೆಯಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದಂತವರು. ವೀಕ್ಷಕರೇ, ಒಬ್ಬ ಹಿರಿಯ ನಟರ ಮಗನಾದರೂ ದರ್ಶನ್ಗೆ ಸಿನಿಮಾ ಇಂಡಸ್ಟ್ರಿಯನ್ನ ಪ್ರವೇಶ ಮಾಡಲಿಕ್ಕೆ ಸುಲಭದ ದಾರಿಯನ್ನು ಆಗಿರಲಿಲ್ಲ. ಆದರೂ ಧೃತಿಗೆಡದೆ ಒಂದಷ್ಟು ದಿನ ಟೆಕ್ನಿಷಿಯನ್ ಆಗಿಯೂ, ಒಂದಷ್ಟು ದಿನ ಲೈಟ್ ಬಾಯ್ ಆಗಿಯೂ, ಒಂದಷ್ಟು ದಿನ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿಯೂ ಕೆಲಸವನ್ನ ಆರಂಭಿಸ್ತಾರೆ. ವೀಕ್ಷಕರೇ, ದರ್ಶನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ನೋವು ಅವಮಾನಗಳನ್ನ ಅನುಭವಿಸಿದರು. ಅದನ್ನ ಅವರೇ ಸಾಕಷ್ಟು ಮಾಧ್ಯಮ ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ. ಎಷ್ಟೇ ನೋವು ಅವಮಾನಗಳಾದರೂ ಅವೆಲ್ಲವನ್ನ ದಾಟಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಲಾವಿದನಾಗಿ ಗುರುತಿಸಿಕೊಂಡವರು. ವೀಕ್ಷಕರೇ, ಹಾರ್ಡ್ ವರ್ಕ್ ನೆವರ್ ಫೇಲ್ ಎಂಬಂತೆ ದರ್ಶನ್ ಹಾರ್ಡ್ ವರ್ಕ್ನೊಂದಿಗೆ ಗುರುತಿಸಿಕೊಂಡು ಮೊಟ್ಟ ಮೊದಲ ಬಾರಿಗೆ ಫೆಬ್ರವರಿ ಎಂಟು ಎರಡ್ ಸಾವಿರದ ಎರಡಕ್ಕೆ ತೆರೆಕಂಡ ಮೆಜೆಸ್ಟಿಕ್ ಚಿತ್ರಕ್ಕೆ ನಾಯಕ ನಟರಾಗಿ ಅಭಿನಯವನ್ನ ಮಾಡ್ತಾರೆ. ಈ ಚಿತ್ರ ಸುಮಾರು ನೂರು ಚಿತ್ರಮಂದಿರಗಳಲ್ಲಿ ನೂರು ದಿನ ಪೂರೈಸಿ ದರ್ಶನ್ಗೆ ಭಾಗ್ಯದ ಬಾಗಿಲು ತೆರೆಯಲು ಕಾರಣವಾಗುತ್ತೆ. ಸ್ನೇಹಿತರೆ, ವೀಕ್ಷಕರೇ, ಅಲ್ಲಿಂದ ಇಲ್ಲಿಯವರೆಗೂ ದರ್ಶನ್ ರವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ದಾಟಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ challenging star ಆಗಿ ಬೆಳೆದದ್ದು ಇತಿಹಾಸ. ಐತಿಹಾಸಿಕ ಚಿತ್ರಗಳಿಗೆ ಇವರನ್ನು ಬಿಟ್ಟರೆ ಮತ್ತೊಬ್ಬ ನಟರಿಲ್ಲ ಅನ್ನುವ ಮಟ್ಟಿಗೆ ಬೆಳೆದಂತವರು. ವೀಕ್ಷಕರೇ, ಐತಿಹಾಸಿಕ ಮತ್ತು ಪೌರಾಣಿಕ ಪಾತ್ರಗಳನ್ನ ಇವರಿಗಾಗಿ ರಚನೆ ಮಾಡುವ ಟ್ರೆಂಡ್ ಕೂಡ ಸೃಷ್ಟಿಯಾಗಿದ್ದು, ಇವರ ಲೀಲಾಜಾಲ ಅಭಿನಯಕ್ಕೆ ಹಿಡಿದ ಕೈಗನ್ನಡಿ ಎಂದರೆ ಖಂಡಿತ ತಪ್ಪಾಗಲ್ಲ ಸ್ನೇಹಿತರೆ. ಸುಮಾರು ಇಪ್ಪತ್ತೈದು ವರ್ಷದ ಸಿನಿ ಜರ್ನಿಯಲ್ಲಿ ಐವತ್ತೈದು ಚಿತ್ರಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸಿದ ಹೆಗ್ಗಳಿಕೆ ದರ್ಶನ್ ರವರದ್ದು. ಅದರಲ್ಲಿ ಬಹುತೇಕ ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿ challenging star, box office Sultan, ಓಡುವ ಕುದುರೆ ಅಂತಾನೆ ಹೆಸರು ಮಾಡಿದಂತವರು. ಇತ್ತೀಚೆಗೆ ತೆರೆಕಂಡ ಅವರ ಕಾಟೇರ ಚಿತ್ರವೂ ಕೂಡ ಭರ್ಜರಿ ಯಶಸ್ಸನ್ನ ಕಂಡದ್ದು ನಿಮಗೆಲ್ಲ ಗೊತ್ತಿರುವ ವಿಚಾರ. ದರ್ಶನ್ ಜೀವನದಲ್ಲಿ ತಾನು ಕಂಡಂತ ಕನಸನ್ನು ನನಸು ಮಾಡಿಕೊಂಡು ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಟ್ಟಿಯಾಗಿ ನೆಲೆ ನಿಂತುಕೊಂಡವರು. ದರ್ಶನ್ ಚಿತ್ರರಂಗದಲ್ಲಿ ಯಾರ ಸಹಾಯವಿಲ್ಲದೆ ತನ್ನ ಸ್ವಂತ ಪ್ರತಿಭೆಯಿಂದ ಬೆಳೆದು ಎಲ್ಲರಿಗೂ ಮಾದರಿಯಾಗಿದ್ದು ನಿಜಕ್ಕೂ ಖುಷಿಯ ವಿಚಾರ. ಜೀವನದಲ್ಲಿ ಹೆಸರು, ಯಶಸ್ಸು, ಕೀರ್ತಿ, ಹಣ, ಕೋಟ್ಯಾಂತರ ಅಭಿಮಾನಿಗಳ ಆಶೀರ್ವಾದ ಎಲ್ಲವೂ ದರ್ಶನ್ ರವರ ಪಾಲಾಯಿತು. ಅವರೇ ಹೇಳುವಂತೆ ನೂರ ಎಪ್ಪತ್ತೈದು ರೂಪಾಯಿ ಬಾಟ ಲೂನಾಯಿಂದ ಶುರುವಾದ ನನ್ನ ಜೀವನ ಲಂಬರ್ಗಿನವರೆಗೆ ಬಂದದ್ದು ನಿಜಕ್ಕೂ ದರ್ಶನ್ ರವರ ಪರಿಶ್ರಮ ಮತ್ತು ಪ್ರತಿಭೆಗೆ ಹಿಡಿದ ಮತ್ತೊಂದು ಕೈಗನ್ನಡಿ ಎಂದರೆ ಖಂಡಿತ ಅತಿಶಯೋಕ್ತಿಯಲ್ಲ ಸ್ನೇಹಿತರೆ. ವೀಕ್ಷಕರೇ, ನಲವತ್ತೇಳು ವರ್ಷದ ದರ್ಶನ್ ಇಪ್ಪತ್ತೈದು ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿದ ಹೆಸರು ಮತ್ತು ಕೀರ್ತಿಯನ್ನ ಉಳಿಸಿಕೊಳ್ಳಲು ಎಡವಿದ್ದು ನಿಜಕ್ಕೂ ವಿಪರ್ಯಾಸ. ಕನ್ನಡದ ಮೇರು ನಟನಾಗಿ ಬೆಳೆಯುವ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಭಾಗಿಯಾಗಿದ್ದು ನಿಜಕ್ಕೂ ದುರ್ದೈವ. ವೀಕ್ಷಕರೇ, ರೀಲ್ನಲ್ಲಿ ಹೀರೋ ಆಗಿ ರಿಯಲ್ ಲೈಫ್ನಲ್ಲಿ ವಿಲನ್ ಆಗಿದ್ದು ಯಾಕೆ ಎನ್ನುವುದು ಅವರ ಸಹಸ್ರ ಅಭಿಮಾನಿಗಳ ಪ್ರಶ್ನೆ. ಇದಕ್ಕೆ ಉತ್ತರವನ್ನ ಹುಡುಕುತ್ತಾ ಹೋದರೆ ನಮಗೆ ಸಿಗುವುದು ಅವರಿಗೆ ಇದ್ದ ಒಂದಷ್ಟು ಒರಟುತನ, ತೂಕವಿಲ್ಲದ ಮಾತುಗಳು, ಪ್ರೊಫೆಷನ್ಗೆ ಸಂಬಂಧ ಇಲ್ಲದ ಸ್ನೇಹ ಬಳಗ, ಕೆಟ್ಟ ಹವ್ಯಾಸಗಳು ಅವರ ಮುಗ್ಧತೆ ಮತ್ತು ವಿನಯವನ್ನ ಕಸಿದುಕೊಂಡಿವೆ ಎಂದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ವೀಕ್ಷಕರೇ, ಮನುಷ್ಯ ಹೆಸರು, ಹಣ, ಯಶಸ್ಸು, ಕೀರ್ತಿಯನ್ನ ಸಂಪಾದನೆ ಮಾಡುವುದು ಎಷ್ಟು ಮುಖ್ಯವೋ ಅದನ್ನ ಉಳಿಸಿಕೊಂಡು ಹೋಗುವುದು ಕೂಡ ಅಷ್ಟೇ ಮುಖ್ಯ. ಆದರೆ ದರ್ಶನ್ ಇದನ್ನ ಮರೆತಿದ್ದು ನಿಜಕ್ಕೂ ವಿಪರ್ಯಾಸ. ದರ್ಶನ್ ಈ ಹಿಂದೆ ತಮ್ಮ ಹೆಂಡತಿಯ ಮೇಲೆ ಹಲ್ಲೆ ಮಾಡಿ ಒಮ್ಮೆ ಸೆರೆವಾಸವನ್ನ ನೋಡಿ ಬಂದವರು, ಅದರ ಸಹವಾಸ ಎಂಥದ್ದು ಎಂದು ಅರಿತವರು. ಇಷ್ಟಾದರೂ ಕೂಡ ಬದಲಾಗದೇ ಇದ್ದದ್ದು ನಿಜಕ್ಕೂ ವಿಷಾದದ ಸಂಗತಿ. ದೇವರು ದರ್ಶನ್ ರವರಿಗೆ ತನ್ನ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ನೀಡಿದರೂ ಅದನ್ನ ಉಳಿಸಿಕೊಂಡು ಹೋಗುವಲ್ಲಿ ದರ್ಶನ್ ಎಡವಿರುವುದು ನಿಜಕ್ಕೂ ಅವರ ದುರ್ದೈವ. ಕನ್ನಡ ಸಿನಿಮಾ ರಂಗದ ಟಾಪ್ ಸ್ಟಾರ್ಗಳಲ್ಲಿ ಒಬ್ಬರಾದ ದರ್ಶನ್ ಹೈ ಬಜೆಟ್ ಸಿನಿಮಾವನ್ನ ಮಾಡ್ತಾ ಇದ್ರು. ಬಹುತೇಕ ಅವರ ಸಿನಿಮಾಗಳು ಸೂಪರ್ ಹಿಟ್ ಆಗ್ತಾ ಇದ್ದವು. ಇದರ ಮುಖಾಂತರ ಕನ್ನಡ ಇಂಡಸ್ಟ್ರಿಗೆ ಸಾಕಷ್ಟು ನೆರವಾಗ್ತಾ ಇದ್ರು ಕೂಡ. ಸಾಕಷ್ಟು ಕಲಾವಿದರಿಗೆ, ನೂರಾರು ತಂತ್ರಜ್ಞರಿಗೆ ಅನ್ನದಾತರಾಗಿದ್ದರು. ಆದರೆ ರೇಣುಕಾಸ್ವಾಮಿ ಘಟನೆಯಿಂದ ದರ್ಶನ್ ಜೈಲು ಪಾಲಾಗಿದ್ದು ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ನಷ್ಟವೇ ಸರಿ. ದರ್ಶನ್ ರವರ ಜೀವನದಲ್ಲಿ ಮಂಜಿನ ಮೋಡ ಕವಿದಿರುವುದು ಸತ್ಯ. ಆದಷ್ಟು ಬೇಗ ಅವರ ಜೀವನದಲ್ಲಿ ಸೂರ್ಯನ ಬೆಳಕು ಬರಲಿ, ಮೋಡ ಸರಿಯಲಿ, ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸಿ ಮತ್ತೆ ಹೊಸ ಜೀವನಕ್ಕೆ ಮರಳಲಿ. ಅವರ ಬೆಳ್ಳಿತೆರೆಯ ಅಬ್ಬರವನ್ನ ನೋಡ್ಲಿಕ್ಕೆ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಮತ್ತು ಅವರ ಮುಂದಿನ ಜೀವನ ಪ್ರತಿಯೊಬ್ಬರಿಗೂ ಮಾದರಿಯಾಗಿ ಬದುಕಲಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.